Hi everyone, welcome back to Ragini Cooking and Travel. ಈ ವಿಡಿಯೋದಲ್ಲಿ ಕೆಂಪು ಮೂಲಂಗಿ ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ. ನಮಗೆ ಇಲ್ಲಿ ಅಮೆರಿಕನ್ ಸ್ಟೋರ್ಗಳಿಗೆ ಹೋದರೆ ಈ ಥರ ರೆಡ್ ರ್ಯಾಡಿಶ್ ಅಂತ ಚಿಕ್ಕ ಚಿಕ್ಕದಾಗಿರೋ ಮೂಲಂಗಿಗಳು ಸಿಗುತ್ತೆ. ನಮ್ಮ ಇಂಡಿಯಾದಲ್ಲಿ ಸಿಗೋ ಮೂಲಂಗಿ ಥರನೇ ಟೇಸ್ಟ್ ಇರುತ್ತೆ, ಬಟ್ ಅದರಷ್ಟು ಸ್ಟ್ರಾಂಗ್ ಇರಲ್ಲ. ಇದು ಸ್ವಲ್ಪ ಎಳೆದಿರುತ್ತೆ. ಇದನ್ನು ಇಲ್ಲಿ ಅವರು ಹಾಗೇನೆ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಡ್ಬಿಟ್ಟು ಹಸಿದನ್ನೇ ಸಲಾಡ್ಗಳಿಗೆ, ಸ್ಯಾಂಡ್ವಿಚ್ಗೆ ಹಾಕ್ಕೊಂಡು ತಿಂತಾರೆ. ನಾನು ಇದನ್ನು ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಕೆಂಪು ಮೂಲಂಗಿ ಜೊತೆಗೆ ನಾನಿಲ್ಲಿ ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸ್ನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಕುಕ್ಕರ್ಗೆ ಎರಡು ಸ್ಪೂನು ಎಣ್ಣೆ, ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಮೂಲಂಗಿ, ಕ್ಯಾರೆಟ್, ಬೀನ್ಸ್ ತರಕಾರಿ ಏನು ಕಟ್ ಮಾಡ್ಕೊಂಡಿದ್ವಿ ಅದನ್ನು ಹಾಕಿ, ಒಂದೂವರೆ ಸ್ಪೂನು ಉಪ್ಪು ಹಾಕಿ ಒಂದು ನಿಮಿಷ ತರಕಾರಿನ ಒಗ್ಗರಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಂಬಾರಿಗೆ ಮಸಾಲ ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊ ಹಣ್ಣು, ಕಡಲೆ, ಹಸಿ ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ, ಒಂದು ಸ್ಪೂನು ಸಾಂಬಾರು ಪೌಡರ್ ಹಾಕಿ, ಸ್ವಲ್ಪ ನೀರು ಸೇರಿಸಿ ಸಣ್ಣಕ್ಕೆ ರುಬ್ಕೊಂಡು ರುಬ್ಬಿಟ್ಕೊಂಡಿರೋ ಖಾರನ ಕುಕ್ಕರ್ಗೆ ಹಾಕಿ, ಅರ್ಧ ಕಪ್ಪು ಬೇಯಿಸಿರೋ ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ಮುಂಚೆನೇ ಬೇಯಿಸಿಟ್ಕೊಂಡಿದ್ದೆ ತೊಗರಿಬೇಳೆನ. ತರಕಾರಿ ಜೊತೆಗೆ ಬೇಳೆ ಬೇಯಿಸ್ಕೋತೀವಿ ಅನ್ನೋದಾದರೆ ಒಂದು ಮೂರ್ನಾಲ್ಕು ವಿಷಲೇ ಕೂಗಿಸ್ಬೇಕಾಗತ್ತೆ, ಆವಾಗ ತರಕಾರಿ ತುಂಬ ಬೆಂದೋಗ್ಬಿಡುತ್ತೆ. ಸೊ ಇದು ಎಳೆದಾಗಿರೋದ್ರಿಂದ ಒಂದೇ ವಿಷಲ್ ಸಾಕು, ಹಾಗಾಗಿ ಮುಂಚೆನೇ ಬೇಳೆನ ಬೇಯಿಸಿ ಸೇರಿಸ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರು, ಸಾಂಬಾರು ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು, ಮುಂಚೆನೇ ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆಸಿಟ್ಟಿದ್ದೆ, ಆ ಹುಣಸೆ ಹಣ್ಣಿನ ಹುಳಿ ಸೇರಿಸ್ತಾ ಇದ್ದೀನಿ. ಮೂಲಂಗಿ ಸಾಂಬಾರಿಗೆ ಹುಣಸೆ ಹಣ್ಣು ಹುಳಿ ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಬೇಳೆ ಮುಂಚೆನೇ ಬೆಂದಿರೋದ್ರಿಂದ, ತರಕಾರಿನೂ ಎಳೆದಿರೋದ್ರಿಂದ ಬೆಂದೋಗ್ಬಿಡುತ್ತೆ. ಒಂದು ವಿಷಲ್ ಬಂದು ಪ್ರೆಷರ್ ಇಳ್ದಿದೆ. ಇವಾಗ ಕುಕ್ಕರ್ ಓಪನ್ ಮಾಡಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೆಂಪು ಮೂಲಂಗಿ ಸಾಂಬಾರ್ ರೆಡಿ ಆಯಿತು. Thank you so much ಈ ವಿಡಿಯೋನ ನೋಡಿದ್ದಕ್ಕೆ. ಇದೇ ರೀತಿ ಈಸಿ ರೆಸಿಪೀಸ್ಗೆ Ragini Cooking and Travel ಚಾನಲ್ನ ಫಾಲೋ ಮಾಡಿ. Thank you.